ಅದೇ ನಾವುಗಳು ಹೊಡೆದ್ರೆ ನಾನು ಹಂಗೆ ಹೊಡಿತೀನಿ.
ಅವ್ನು ಹೊಡಿತಾನ ತಡ್ಕ. ಕಾಪಾಡ್ಕೋ ಗುರು.
ಎರಡ್ ಸೆಕೆಂಡಿಗೆ ಬೀಳಿಸ್ತೀನಿ ಅದನ್ನ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಎಪಿಸೋಡ್ಗೆ ಸ್ವಾಗತ. ಈ ಟಾಸ್ಕ್ನಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು, ಇಂಟ್ರೆಸ್ಟಿಂಗ್ ಮ್ಯಾಟ್ರನ್ನ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಯಾರು ಮನೇಲಿ ಉಳ್ಕೊಳ್ತಾರೆ, ಯಾರು ಮನೆಗೆ ಹೋಗ್ತಾರೆ ತೋರಿಸ್ತೀವಿ ನೋಡಿ.
ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ನೀಡಲಿದ್ದಾರೆ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ticket to finale task promo ಇದೀಗ ರಿಲೀಸ್ ಆಗಿರುವಂಥದ್ದು. ಈ ಸರಣಿ ಟಾಸ್ಕ್ ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಸ್ಕ್ ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬಹುದು. ಈ ವಾರನಾದ್ರೂ ಇಂಡಿವಿಜುವಲ್ ಗೇಮ್ ಆಡಿಸ್ತಾರೆ ಅಂತ ನೋಡಿದ್ರೆ ಇಲ್ಲಿಯೂ ಕೂಡ ಟೀಮ್ ಮಾಡಿದ್ದಾರೆ Bigg Boss. Ticket to finale ಟಾಸ್ಕ್ಗೋಸ್ಕರ big boss ಸ್ಪರ್ಧಿಗಳನ್ನ ಎರಡು ಟೀಮ್ ಆಗಿ ಡಿವೈಡ್ ಮಾಡಿರುವಂಥದ್ದು. ಒಂದು ತಂಡದಲ್ಲಿ ಬ್ಲೂ ತಂಡ ಇರುವಂಥದ್ದು, ನೀಲಿ ತಂಡ ಇರುವಂಥದ್ದು, ಮತ್ತೊಂದು ತಂಡದಲ್ಲಿ ರೆಡ್ ಟೀಮ್ ಅನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಈ ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ಕೆಂಪು ತಂಡದಲ್ಲಿ ರೆಡ್ ಟೀಮ್ನಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ಭವ್ಯಗೌಡ ಇರುವಂಥದ್ದು, ಮೋಕ್ಷಿತ ಇದ್ದಾರೆ, ಹನುಮಂತು ಇದ್ದಾರೆ, ತ್ರಿವಿಕ್ರಮ್, ಒಟ್ಟು ನಾಲ್ಕು ಜನ ಇರುವಂಥದ್ದು. ಇನ್ನು ಬ್ಲೂ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡಿದಾದ್ರೆ ಉಗ್ರಂ ಮಂಜು ಇರುವಂಥದ್ದು, ಗೌತಮಿ ಕೂಡ ಇದ್ದಾರೆ, ಧನ್ರಾಜ್ ಇದ್ದಾರೆ ಹಾಗೂ ಚೈತ್ರಾ ಕುಂದಾಪುರ್ ಸೇರಿದಂತೆ ಒಟ್ಟು ನಾಲ್ಕು ಜನ ಸೊ ಈ ಟೀಮ್ನಲ್ಲಿ ಇರುವಂಥದ್ದು.
ಗೆಲುವಿನ ಆಧಾರದ ಮೇಲೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಸ್ಥಾನವನ್ನು ಖಾತರಿಪಡಿಸಿಕೊಳ್ಳುತ್ತಾರೆ.
ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಮ್ಯಾಟ್ರಿಗೆ ಬರೋದಾದ್ರೆ, ಈ ಟಾಸ್ಕ್ ಅನ್ನ ಎರಡು ತಂಡದವರು ಒಂದೊಂದು ಸದಸ್ಯರು ಆಡಬೇಕು. ಪ್ರತಿಯೊಬ್ಬ ಸದಸ್ಯರು ಕೂಡ ಗೇಮ್ ಆಡುವಂತಹ ಸಮಯದಲ್ಲಿ ಒಂದು ಕೈಯಲ್ಲಿ ಜಾರನ್ನ ಹಿಡಿದುಕೊಂಡು ಮತ್ತು ತಮ್ಮ ತಂಡದ ಕಲರ್ನ, ಫಾರ್ ಎಕ್ಸಾಂಪಲ್ ಉಗ್ರಂ ಮಂಜು ತಂಡದ ಕಲರ್ ನೀಲಿ ಕಲರ್, ಆ ನೀಲಿ ಕಲರ್ನ ನೀರಿನ ಜಾರ್ನಲ್ಲಿ ತುಂಬಿಸಿಕೊಂಡು ಇಟ್ಕೊಂಡಿರ್ಬೇಕು. ಮತ್ತೊಂದು ಕೈನಲ್ಲಿ ಫೋಮ್ನ ಕೋಲನ್ನ ಹಿಡ್ಕೊಂಡಿರ್ತಾರೆ, ಆ ಕೋಲನ್ನ ಹಿಡ್ಕೊಂಡಿರ್ಬೇಕು. ಅದೇ ರೀತಿಯಾಗಿ ಇದು ಎರಡೂ ತಂಡದವರೆಗೂ ಕೂಡ ಅನ್ವಯಿಸಿರುವಂಥದ್ದು. ಇದಾದ ನಂತರ ಗೇಮ್ ಯಾವಾಗ ಸ್ಟಾರ್ಟ್ ಆಗ್ತದೆ, ಆಪೋಸಿಟ್ ತಂಡದವರ ಕೈಯಲ್ಲಿ ಇರುವಂತಹ ನೀರನ್ನ ಫೋಮ್ನ ಕೋಲಿನ ಸಹಾಯದಿಂದ ನೀರನ್ನ ಖಾಲಿ ಮಾಡಬೇಕು. ಈ ಟಾಸ್ಕ್ ವೇಳೆ ಆ ಫೋಮ್ ಕೋಲಿನಿಂದ ಹೊಡೆಯುವಾಗ ಕೈಗೆ ಮೈಗೆ ಅಂದ್ರೆ ಬೀಳುತ್ತೆ ಸಾಮಾನ್ಯವಾಗಿ, ಆದ್ರೆ ಅದು ಯಾವುದೇ ಕೂಡ ಪೆಟ್ಟ ಆಗೋದಿಲ್ಲ. ಆದ್ರೂ ಕೂಡ ಇರಿಟೇಷನ್ ಅಂತೂ ಆಗೋದು, ಸಿಟ್ಟಾಗೋದಂತೂ ಗ್ಯಾರಂಟಿ.
ಅದೇ ನಾವುಗಳು ಹೊಡೆದ್ರೆ
ಇನ್ನು ಈ ಟಾಸ್ಕ್ ಡೀಟೇಲ್ಸ್ ಕೇಳಿಸ್ಕೊಂಡ್ರಲ್ಲ, ಈ ಟಾಸ್ಕ್ ಮಾತ್ರ ಚಿಂದಿಯಾಗಿದೆ. ಗೌತಮಿ ವರ್ಸಸ್ ಭವ್ಯಗೌಡ ಆಡಿರುವಂಥದ್ದು, ಮೋಕ್ಷಿತ ವರ್ಸಸ್ ಚೈತ್ರಾ ಕುಂದಾಪುರ್, ಇವರು ಕೂಡ ಚೆನ್ನಾಗಿ ಟಾಂಗ್ ಕೊಟ್ಕೊಂಡು ಇಬ್ರು ಆಟ ಆಡಿದ್ದಾರೆ, ಈಕ್ವಲ್ ಆಗಿ ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಹನುಮಂತು ವರ್ಸಸ್ ಧನರಾಜ್ ಆಡಿರುವಂಥದ್ದು, ಜೊತೆಯಲ್ಲಿ ತ್ರಿವಿಕ್ರಮ್ ವರ್ಸಸ್ ಮಂಜು ಆಟ ಆಡಿರುವಂಥದ್ದು. ನೋಡೋದಕ್ಕೆ ಗೇಮ್ ಸಖತ್ ಮಜಾ ಕೊಡುತ್ತೆ. ಎಪಿಸೋಡ್ ಮಿಸ್ ಮಾಡದೆ ನೋಡಿ. ಈ ರೀತಿಯಾಗಿ ಒಟ್ಟು ನಾಲ್ಕು ಸುತ್ತುಗಳಲ್ಲಿ ಗೇಮ್ ಆಡಿಸಿದ್ದಾರೆ ಅಂತ ಅನ್ಸುತ್ತೆ. ಹೀಗೆ ಗೇಮ್ನಲ್ಲಿ ಆಡುವಾಗ ನಿರ್ದಿಷ್ಟ ಸಮಯ ಮುಗಿದಾಗ ಯಾರ ಕೈಯಲ್ಲಿರುವ ಜಾರಿನಲ್ಲಿ ನೀರು ಇರುತ್ತದೋ, ಅಂದ್ರೆ ಹೆಚ್ಚು ಇರುತ್ತದೋ, ಅವರು ತಮಗೆ ಮೀಸಲಿರುವ ಗ್ಲಾಸ್ನ ಕಂಟೈನರ್ನಲ್ಲಿ ಆ ನೀರನ್ನ ತುಂಬಿಸಿ ಇಡಬೇಕು. ಇದೇ ರೀತಿ ಗೇಮ್ ಮುಂದುವರೆದು ಕಡೆನಲ್ಲಿ ಯಾರ ಕಂಟೈನರ್ನಲ್ಲಿ ಜಾಸ್ತಿ ನೀರು ಶೇಖರಿಸಿರ್ತಾರೋ ಆ ತಂಡ ವಿನ್ ಆಗುತ್ತದೆ.
ನಾನು ಹಂಗೆ ಹೊಡಿತೀನಿ.
ಎಲ್ಲಿ ಹೇಳ್ದಾರ್ದೆ?
ಈ ಒಂದು ಟಿಕೆಟ್ ಫಿನಾಲೆ ಟಾಸ್ಕ್ನಲ್ಲಿ ಗೌತಮಿ ಅವರ ವಿರುದ್ಧ ಭವ್ಯ ಅವರು ವಿನ್ ಆಗಿರುವಂತೆ ಕಾಣುತ್ತೆ. ಭವ್ಯ ಅವರ ಕೋಲಿನ ಏಟಿಗೆ ಗೌತಮಿ ಕೈಯಲ್ಲಿದ್ದಂಥ ನೀರು ಖಾಲಿಯಾಗಿದೆ ಅಂತಾನೆ ಹೇಳ್ಬೋದು. ಫುಲ್ ಕೆಳಗಡೆ ಬಿದ್ದು ಒಂದೆರಡು ಹನಿ ಇರುವಂತೆ ಕಾಣಿಸ್ತಾ ಇದೆ. ಇನ್ನು ಈ ವೇಳೆ ಭವ್ಯಗೌಡ ಅವರು ಸೇಫ್ ಆಗಿ ಗೇಮ್ ಆಡಿದ್ರು ಅಂತಾನೆ ಹೇಳ್ಬೋದು. ತಮ್ಮ ಹತ್ರ ಇದ್ದಂತಹ ನೀರನ್ನ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಇನ್ನು ಮೋಕ್ಷಿತಾ ಮತ್ತು ಚೈತ್ರ ನಡುವೆ ಈಕ್ವಲ್ ಆಗಿ ಫೈಟ್ ನಡೆದಿರುವಂತೆ ಇಲ್ಲಿ ಪ್ರೋಮೋದಲ್ಲಿ ನೋಡುವಂತೆ ಫೈಟ್ ಈಕ್ವಲ್ ಆಗಿ ನಡೆದಿರುವಂತೆ ಕಾಣ್ತಾ ಇದೆ. ಇಬ್ಬರ ಜಾರಲ್ಲೂ ಈಕ್ವಲ್ ಆಗಿ ನೀರಿರುವುದು ಗೊತ್ತಾಗ್ತಾ ಇದೆ. ಇನ್ನು ಹನುಮಂತು ಮತ್ತು ಧನ್ರಾಜ್ ನಡುವೆ ಹೆಂಗಾಯ್ತು ಈ ಗೇಮ್ ಅಂತ ನೋಡೋದಾದ್ರೆ, ಇಬ್ಬರ ಆಟ ನೋಡಿದ್ರೆ ಧನ್ರಾಜ್ ಇಲ್ಲಿ ಹೆಚ್ಚು ಬುದ್ಧಿ ಉಪಯೋಗಿಸಿ ಗೆಳೆಯನ ಮೇಲೆ ಗೆಲುವು ಸಾಧಿಸಿದಂತೆ ಕಾಣ್ತಿದೆ. ಹನುಮಂತು ಪಾಪ ಸ್ವಲ್ಪ ಈ ಒಂದು ಟಾಸ್ಕ್ನಲ್ಲಿ ಡಲ್ ಹೊಡೆದಿರುವಂತೆ ಕಾಣಿಸ್ತಾ ಇದೆ. ಸೊ ಫೈನಲಿ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ.
ಇನ್ನು ಕೆಲವರು ಪಾಲ್ಗೊಳ್ಳುವ ಅವಕಾಶವನ್ನೇ ಕಳೆದುಕೊಳ್ಳುತ್ತೀರಿ.
ತ್ರಿವಿಕ್ರಮ್ ಮತ್ತು ಉಗ್ರಂ ಮಂಜು ಇವರಿಬ್ಬರ ಆಟ ನೋಡೋದಕ್ಕಾದ್ರೂ ಇವತ್ತು ಎಪಿಸೋಡ್ ಮಿಸ್ ಮಾಡದೆ ನೀವು ನೋಡಲೇಬೇಕು. ಯಾಕಂದ್ರೆ ಸಖತ್ ಮಜಾ ಇದೆ, ಒಳ್ಳೆ ಗೂಳಿ ಕಾಳಗ ನೋಡ್ದಂಗೆ ಆಗ್ತಾ ಇದೆ. ಉಗ್ರಂ ಮಂಜು ಈ ಟಾಸ್ಕ್ನಲ್ಲೂ ಕೂಡ ತುಂಬ ಅಗ್ರೆಸಿವ್ ಆಗಿ ಗೇಮ್ ಆಡಿರೋದು ಪ್ರೋಮೋದಲ್ಲಿ ಎದ್ದು ಕಾಣ್ತಾ ಇದೆ. ತ್ರಿವಿಕ್ರಮ್ ಅವರಿಗೆ ಮಂಜು ಕೋಲ್ನಿಂದ ಹೊಡೆದಿರೋದು ಗೊತ್ತಾಗ್ತಾ ಇದೆ. ಅದು ಇಲ್ಲಿ ಜಾರ್ಗೆ ಹೊಡಿಬೇಕಾದಂಥ ಏಟ್ಗಳು ತ್ರಿವಿಕ್ರಮ್ಗೆ ಜಾಸ್ತಿ ಬಿದ್ದಿದೆ. ಮನೆ ತುಂಬ ಇಟ್ಟಾಡಿಸ್ಕೊಂಡು ಮಂಜು ಹೊಡೆದಿದ್ದಾರೆ ತ್ರಿವಿಕ್ರಮ್ಗೆ ಅಂತ ಹೇಳ್ಬೋದು. ಇದರಿಂದ ಸಿಟ್ಟಿ ಗೆದ್ದ ತ್ರಿವಿಕ್ರಮ್ ನೆಕ್ಸ್ಟ್ ನಾನು ಹೆಂಗೆ ಹೊಡಿತೀನಿ ನೋಡು ಅಂತ ಸೊ ಮಂಜುಗೆ ವಾರ್ನಿಂಗ್ ಕೊಟ್ಟಂತಿದೆ ತ್ರಿವಿಕ್ರಮ್. ಜೊತೆಯಲ್ಲಿ ರಜತ್ ಕೂಡ ಇಲ್ಲಿ ತ್ರಿವಿಕ್ರಮ್ಗೆ ಹೆಲ್ಪ್ಗೆ ಬರ್ತಾರೆ. ಅಂದರೆ ಅವ್ರಿಗೆ ಅವ್ರ ಪರವಾಗಿ ಬ್ಯಾಟ್ ಬೀಸ್ತಾರೆ. ನೆಕ್ಸ್ಟ್ ಅವ್ನು ಕೊಡ್ತಾನೆ ತಡ್ಕೋ, ಜಗ್ಗು ಕಾಪಾಡ್ಕೋ ಅಂತ ಮಂಜಣ್ಣಂಗೆ ರಜತ್ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಒಟ್ಟಿನಲ್ಲಿ ರಜತ್ ಮತ್ತು ತ್ರಿವಿಕ್ರಮ್ ಇಬ್ಬರು ಸೇರಿಕೊಂಡು ಮಂಜಣ್ಣಂಗೆ ಸರಿಯಾಗಿ ವಾರ್ನ್ ಮಾಡಿದ್ದಾರೆ. ಸೊ ಫೈನಲಿ ಯಾರು ಗೆಲ್ತಾರೆ ನೋಡಬೇಕು. ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ತುಂಬ ಥ್ರಿಲ್ಲಿಂಗಲ್ಲಿ ಇದೆ. ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಇಬ್ಬರಲ್ಲಿ ಯಾರು ಗೆದ್ದಿರ್ತಾರೆ, ತ್ರಿವಿಕ್ರಮ ಅಥವಾ ಮಂಜುನಾ ಅಂತ.
ಕೊಟ್ಟಿರೋದೇ ಆ ಫೋಮ್ ಅಲ್ವಾ ರಜಾ?
ಅವನು ಹೊಡಿತಾನ ತಡ್ಕ.
ಅದಕ್ಕೆ.
ಒಟ್ನಲ್ಲಿ ಫಿನಾಲೆ ಹಂತದಲ್ಲಿರುವಂತಹ ಈ ವೇಳೆ ಪ್ರತಿಯೊಬ್ಬರು ತಮ್ಮ ತಮ್ಮ ಎಫರ್ಟ್ ಹಾಕಿ ಗೆಲ್ಲೇಬೇಕಾದಂಥ ಅನಿವಾರ್ಯ ಸ್ಥಿತಿನಲ್ಲಿದ್ದಾರೆ. ನೋಡೋಣ ಇವತ್ತಿನ ಎಪಿಸೋಡ್ನಲ್ಲಿ ಯಾರ್ಯಾರ ಅರ್ಹತೆ ಏನು ಅಂತ ಗೊತ್ತಾಗುತ್ತೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಯಾರು ಗೆದ್ದು ಮನೆಯಲ್ಲೇ ಉಳಿದುಕೊಳ್ತಾರೆ ಅಥವಾ ಯಾರು ಸೋತು ಮನೆ ಕಡೆ ಹೋಗ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ, ಯಾರು ಬಿಗ್ ಬಾಸ್ ಮನೆಯಲ್ಲಿ ಗೆದ್ದು ಉಳಿದುಕೊಳ್ತಾರೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.